ಹಾಯ್ ಗಾಯ್ಸ್, ನಮಸ್ಕಾರ ವೀಕ್ಷಕರೇ, ರೈತ ಬಾಂಧವರೇ. ಇವತ್ತು ನಾನು ಶಿರಾ ತಾಲೂಕು, ತುಮಕೂರು ಜಿಲ್ಲೆ, ಇದು
ಒಣಗೊಂಡನಹಳ್ಳಿ ಗೊಲ್ರಟ್ಟಿ.
ವನಗಾನಹಳ್ಳಿ
ಒಣಗೊಂಡನಹಳ್ಳಿ ಗೊಲ್ರಟ್ಟಿ.
ವನಗಾನಹಳ್ಳಿ ಗೊಲ್ಲರಟ್ಟಿ ಯಾದವ ವಂಶಸ್ಥರು. ಅಂದರೆ ಯಾದವ ವಂಶಸ್ಥರು ಇವತ್ತು ಎರಡು ಎಕರೆಯಲ್ಲಿ ಟೊಮೊಟೊ ಬೆಳೆದಿದ್ದಾರೆ. ಆದರೆ ಧಾರ್ಮಿಕವಾದ ಬೆಲೆ ಇಲ್ಲ, ಕಷ್ಟಪಟ್ಟು ಬೆಳೆದಿದ್ದಾರೆ. ಇಂಥವ್ರಿಗೆ ಸಿದ್ದರಾಮಯ್ಯನವರು ಏನನ ನಷ್ಟ ಪರಿಹಾರ ಕೊಡಬೇಕು ಅಂತೇಳಿ ನಾನು ಇವತ್ತು ರೈತರ ಹತ್ರ ಬಂದಿದ್ದೀನಿ. ಬನ್ನಿ ವೀಕ್ಷಕರೇ, ಕೇಳೋಣ. ನಮಸ್ಕಾರ ಯಜಮಾನ್ರೆ.
ನಮಸ್ತೆ ಸರ್.
ಇವತ್ತು ಇದನ್ನೆಲ್ಲ ಬೆಳಿಬೇಕಾದ್ರೆ ಭಾಳ ಕಷ್ಟಪಟ್ಟು ಬೆವರು ಸುರಿಸಿದ್ದೀರ.
ಹ್ಞೂ ಹೌದು ಹೌದು ಸರ್.
ಇದೇನು ಇದ್ರದ್ದೆಲ್ಲ ವಿಶೇಷತೆ ನಮ್ಮ ರೈತ ಬಾಂಧವರು, ಬೇರೆ ಕಡೆ ಇಡೀ ಕರ್ನಾಟಕದಲ್ಲಿ ಇರುವಂಥ ರೈತ ಬಾಂಧವರಿಗೆ ಒಂದಿಷ್ಟು ವಿಶೇಷತೆ ನೀವು ತಿಳಿಸ್ಕೊಡಿ ಅಂತ ನಾವು ಕೇ ಹ್ಞೂ ಅದಕ್ಕೆ ಇದಕ್ಕೆಲ್ಲ ಏನೆಲ್ಲ ಹಾಕಿದ್ದೀರಾ?
ಹೌದು ಸರ್. ಹ್ಞೂ ಹೇಳೋಣ ಹೇಳೋಣ ಸರ್, ಅದಕ್ಕೇನಂತೆ.
ಈ ಬೋರ್ವೆಲ್ ಕೊರ್ಸೋಕ್ಕೆ ಎಷ್ಟು ಬಂಡವಾಳ ಹಾಕಿದ್ರಿ?
ಹ್ಞೂ
ಇನ್ನು ಇದೇ ಪ ದೊಡ್ಡ ಹೊಸ್ತು ಫಸಲಾಗಿ ಇಕ್ಕಿದ್ದೀರಾನ? ಅದಕ್ಕಾಗಿ ನಾವು ಕೇಳ್ತಾ ಹ್ಞೂ ಹ್ಞೂ ಇವಾಗ
ಹೌದೌದು, ಇನ್ನು ಇದೇ ಫಸ್ಟ್ನೇ ಬೆಳೆ, ಫಸ್ಟ್ನೇ ಭೂಮಿಗಿದೆ, ಫಸ್ಟಕ್ಕೆ ಬೋರ್ವೆಲ್ ಕೊಡ್ಸಿರೋದು.
ಹ್ಞೂ ಹ್ಞೂ
ಅದು ಬಂದು ಒಂಬೈನೂರ ಮೂವತ್ತಡಿ ಬೋರು ಕೊರೆದಿರೋದಕ್ಕೆ ಒಂದು ಲಕ್ಷ ಇಪ್ಪತ್ತು ಸಾವಿರ ಆಗೈತೆ, ಎರಡು ಲಕ್ಷ ಇಪ್ಪತ್ತು ಸಾವಿರ ಆಗಿದೆ.
ಹ್ಞೂ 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 ಹ್ಞೂ
ಮತ್ತು motor, pump, starter, cable, length ಅದು ಸಮೇತ ಎಲ್ಲ ಸೇರಿ ಎರಡು ಎಂಬತ್ತಾಗಿದೆ.
ಹಾಂ ಹಾಂ ಹಾಂ
ಅದಾದಮೇಲೆ ಬಂದು ಕರೆಂಟಿಗೆ ನಂಬರ್ ಸಮೇತನ ಒಂದು ಒಂದು ಲಕ್ಷ ಎಂಬತ್ತೆಂಟು ಸಾವಿರ ಆಗೈತೆ.
ಹ್ಞೂ ಹ್ಞೂ ಓಕೆ.
ಅದು
ಆ ಬೋರ್ವೆಲ್ದು ಒಂದು ವಿಚಾರ, ಬೋರ್ವೆಲ್ಲು ತೋರಿಸಿದ್ದೀರಾ, ನೀರು ಸಿಕ್ಕೈತೆ, ಒಳ್ಳೆ ಧಾರ್ಮಿಕವಾದ ಫಸಲು ಬೆಳೆದಿದ್ದೀರಾ.
ಸಿಕ್ಕಿದೆ.
ಅಂದರೆ
ಫಸ್ಲು ಅದಕ್ಕೆ ನಮ್ಮ ಶ್ರಮಕ್ಕೆ ಕರೆಕ್ಟಾಗಿ ರೇಟ್ ಬೆಲೆ ಇಲ್ಲ.
ಬೆಲೆ ಇಲ್ಲ ಅಂತ ನೀವು ಕೇಳ್ತಾ ಇದ್ದೀರಾ.
ಹೌದು ಸರ್.
ಅದಕ್ಕೆ ಒಂದೊಂದು ಎಂಟು ಟೊಮೆಟೊ ಹಣ್ಣು ಇಕ್ಕಿದ್ರೆ ಒಂದು ಕೆ ಜಿ ಇದೆ.
ಹ್ಞೂ
ಆಗ ನೂರು ಇನ್ನೂರು ರೂಪಾಯಿ ಇತ್ತಲ್ಲ.
ಇದು ಕಡಿಮೆ ಸರ್. ಇನ್ನನ ಏನು ಗೊತ್ತಾ, ಇದು ಇನ್ನೂ ಸೈಜ್ ಈಗ ಈ ಸೈಜ್ ಇದರಲ್ಲಿ ಇವೆರಡು ಹಣ್ಣು ಹಾಕಿದ್ರೆ ಒಂದು ಸೈಜ್ ಬರೋದು, ಆ ಥರ ಸೈಜ್ ಇತ್ತು.
ಹ್ಞೂ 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 ಅದೇ ಆಗಲೇ ಫಸ್ ಆಗಲೇ ಎಷ್ಟನೇ ಬೆಳೆ ಆಗಲೇ ಕಟಾವಣೆ ಮಾಡಿದೆ
ಆಗಲೇ ಇದಾಗಲೇ ಐನೂರು ಆರುನೂರು ಕ್ರೇಟ್ ಕೊಟ್ಟಿದ್ದೀವಿ.
ಅಲ್ಲ, ಎಷ್ಟು ಬೀಡು ಬಿಡಿಸಿದ್ದೀರಾ ಇವಾಗ?
ಇದು ಬಂದು ಆಗಲೇ ಹದಿನೈದು ದಿವಸ ಬಿಡಿಸಿದ್ದೀವಿ.
ಹಾಂ ಹಾಂ ಹದಿನೈದು ಸರಿ ಬಿಡಿಸಿ.
ಹದಿನೈದು ದಿವಸಕ್ಕೆ ಆರುನೂರು ಬಾಕ್ಸ್ ಕೊಟ್ಟಿದ್ದೀವಿ.
ಹಾಂ
ಆರುನೂರು ಬಾಕ್ಸು ಅಂದರೆ ಇನ್ನೂರ ಇಪ್ಪತ್ತು, ಇನ್ನೂರೈವತ್ತು, ಇನ್ನೂರ ಎಂಬತ್ತು ಹಿಂಗಾಗಿದೆ.
ಹ್ಞೂ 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 ನೀವು ಅಲ್ಲಿ ನಿಂತ್ಕೊಳ್ಳಿ. ಹ್ಞೂ ಹ್ಞೂ
ಒಂದು ಬಾಕ್ಸು ಬಂದು ತುಮಕೂರಿಗೆ ಮಾರ್ಕೆಟ್ ಹೋಗ್ಬೇಕು ಅಂದರೆ ಹೆಚ್ಚು ಕಮ್ಮಿ ನೂರೈವತ್ತರಿಂದ ಇನ್ನೂರು ರೂಪಾಯಿ ಒಂದು ಬಾಕ್ಸಿಗೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಯಾವ ಥರ ಅಂದರೆ ಈ ಲೇಬರು ಎಣ್ಣಾಳು ಬಿಡ್ಸಾಗ ಒಂದು ಆಳಿಗೆ ಮುನ್ನೂರು ರೂಪಾಯಿ.
ಹ್ಞೂ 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 ಹಾಂ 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 ಇವಾಗ ಎಷ್ಟು ಜನ, ಒಂದು ಹತ್ತು ಜನ ಬಂದಿದ್ದಾರಾ ಲೇಬರ್?
ಗಾಡಿ ಹತ್ತು ಜನ ಬಂದಿದ್ದಾರೆ,
ಅವ್ರಿಗೆ ಮುನ್ನೂರು ರೂಪಾಯಿ ಕೊಡ್ಬೇಕು ನೀವು.
ಮುನ್ನೂರು ರೂಪಾಯಿ.
ಮತ್ತು ಮುನ್ನೂರು ರೂಪಾಯಿ ಕೊಟ್ಟರೆ ನೀವು ಬರೀ ಮುನ್ನೂರು ರೂಪಾಯಿ ಇಪ್ಪತ್ತೈದು ಕೆ ಜಿ ಬಾಕ್ಸು ಅಂದರೆ ನೀವು ಹಾಂ ಇಪ್ಪತ್ತೆಂಟು ಕೆ ಜಿ ಬಾಕ್ಸು ಬರೀ ಮುನ್ನೂರು ಕೊಡ್ತಾ ಇದ್ದೀರಾ.
ಇಪ್ಪತ್ತೆಂಟು ಕೆ ಜಿ ಸರ್, ಇಪ್ಪತ್ತೈದಲ್ಲ, ಇಪ್ಪತ್ತೆಂಟು ಕೆ ಜಿ ಬಾಕ್ಸು ಮುನ್ನೂರು ಮುನ್ನೂರು ರೂಪಾಯಿ ಕ್ಲೋ ಫುಲ್ ಆಗಿಲ್ಲ. ಯಾವತ್ತೋ ಒಂದಿನ ಎರಡು ಮೂರು ದಿವಸ ಆಗೈತೆ.
ಹಾಂ ಹಾಂ
ಇನ್ನೂರು, ಇನ್ನೂರೈವತ್ತು, ಮುನ್ನೂರು ಲಾಸ್ಟು.
ಹಾಂ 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 ಹಾಂ
ನಿನ್ನೆ ಮಾತ್ರ ಮುನ್ನೂರೈವತ್ತಾಯಿತು
ಅದೇ ಈಗ ಬರೀ ಕೂಲಿಯರಿಗೆ ಕೊಡೋಕೆ ಸರಿ ಆಗುತ್ತೆ ನೀವು ಅದಕ್ಕೆ.
ಸರ್. ಇದೆಲ್ಲ ಟೋಟಲಾಗಿ ಬಂದು ಇದು ಈ ಕಡ್ಡಿ ದವಸಪೇಟೆ ಒಳಗೆ ತಂದಿರೋದು ಇದು.
ಹ್ಞೂ ಹ್ಞೂ ಓಹೋ, ದಾವಸ್ಪೇಟೆ. ಹಾಂ
ಹತ್ತು ಟನ್ನು ಐವತ್ತು ಕೆ ಜಿ ಇದು.
ಹಾಂ ಹಾಂ ಹಾಂ.
ಒಂದು ಟನ್ ಬಂದು ಎಂಟು ಸಾವಿರ.
ಓಹೋ, ಈ ಕಡ್ಡಿಗೆ
ಈ ಕಡ್ಡಿಗೆ ಒಂದು ಟನ್ ಬಂದು ಎಂಟು ಸಾವಿರ.
ಹಾಂ ಹಾಂ
ಹತ್ತು ಟನ್ ಕಡ್ಡಿ, ಹತ್ತು ಟನ್ನು ಐವತ್ತು ಕೆ ಜಿ ಕಡ್ಡಿ ಅಲ್ಲಿಂದ ತಂದು ಅಲ್ಲಿಂದ ಕ್ಯಾಂಟ್ರ್ ಒಳಗೆ ತಗೊಂಬಂದಿರೋದು.
ಹ್ಞೂ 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 ಹಾಂ ಹಾಂ
ಅಲ್ಲಿಂದ ಬಾಡಿಗೆ ಎಂಟು ಸಾವಿರ ಕ್ಯಾಂಟ್ರಿಗೆ.
ಹಾಂ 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 ಓಕೆ.
ಅಲ್ಲಿ ಆ ಕಡ್ಡಿ ತಂದು ಕಡ್ಡಿಲಿ ಹಾಕೋದಕ್ಕೆ ಆರುನೂರು ರೂಪಾಯಿ ಗಂಡಾಳು, ಲೇಬರ್ ಕೂಲಿ ಆರುನೂರು ರೂಪಾಯಿ.
ಹ್ಞೂ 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 ಹಾಂ ಹಾಂ ಹಾಂ. ಇವಾಗ ಇದು ಪೈರು ಎಲ್ಲಿಂದ ತಂದ್ರಿ? ಒಳ್ಳೆ ಸಂಸ್ಕೃತಿಯಿಂದ ಕೊಟ್ಟಿರುವಂಥ ಪೈರು ಇದು.
ಇದು ಪಟ್ ಇಲ್ಲಿ ಪಟ್ನಾನಹಳ್ಳಿ ನರ್ಸರಿ ಒಳಗೆ ತಂದಿರೋದು.
ನೀವೇ ಬೆಳೆದಿದ್ರೆ ಇಲ್ಲ ನರ್ಸರಿ? ಯಾವ ಊರಲ್ಲಿ?
ಪಟ್ನಾನಹಳ್ಳಿ ಪಟ್ನಾನಹಳ್ಳಿ ಪಕ್ಕನೇ, ಟೌನ್ ಪಕ್ಕ.
ಪಟ್ನಾಯಕನಹಳ್ಳಿ. ಹಾಂ ಹಾಂ. ಒಟ್ಟಿಗೆ ಅಲ್ಲಿಂದ ತಂದು ಒಳ್ಳೆ ತಳಿ ಕೊಟ್ಟಿದ್ದಾರೆ.
ಹ್ಞೂ ತ ಬೆಳೆಯೋದೇನು ಸಮಸ್ಯೆ ಇಲ್ಲ, ತಳಿದು ಸಮಸ್ಯೆ ಇಲ್ಲ, ನಾವು ಬೆಳೆದಿದ್ದೀವಿ.
ಹಾಂ. ಆದರೆ ನೋಡಿದ್ರೆ ಟೊಮಾಟೆ ಹಣ್ಣು ಹತ್ತು ಎಂಟು ಹಾಕಿದ್ರೆ ಒಂದು ಕೆ ಜಿ ಬರುತ್ತೆ ನೋಡಿ.
ಹ್ಞೂ ಫಸ್ಟು ಜಾಸ್ತಿ ಇದ್ವಿಂದನ ಇದಕ್ಕಿಂತನ ಇದಕ್ಕೆ ಡಬಲ್ ಪಟ್ಟಿದು ಫಸ್ಟು.
ಹ್ಞೂ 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 ಹಾಂ ಹಾಂ ಹಾಂ.
ಇದೇನಿದೆ ಈ ಹಣ್ಣು, ಇದು ಡಬಲ್ ಆಗೋದು ಒಂದು ಹಣ್ಣು.
ಹ್ಞೂ ಹ್ಞೂ ಹ್ಞೂ. ಹೌದು, ಭಾಳ ತಿಂದರೆ ಎಷ್ಟು ರುಚಿಕರ ಐತೆ.
ಹೌದೌದು.
ಆದರೆ ನೋಡಿ, ಇದಕ್ಕೆ ಗಮನಿಸಬೇಕು ಡಿ ಕೆ ಶಿವಕುಮಾರ್ ಉಪ ಉಪಮುಖ್ಯಮಂತ್ರಿಯವರು, ಡಿ ಕೆ ಶಿವಕುಮಾರ್ ಉಪಮಂತ್ರಿ, ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಯವರೇ, ಇವ್ರಿಗೆ ಎರಡು ಎಕರೆಯಲ್ಲಿ ಬೆಳೆದಿದೆ, ಬೆಲೆ ಸಿಗ್ತಾ ಇಲ್ವಂತೆ.
ಹಾಂ,
ಇವ್ರಿಗೇನಾನ ನೀವು ನಷ್ಟ ಪರಿಹಾರವಾಗಿ ಕೊಡಬೇಕು ಅಂತ ನಾವು ಮನವಿ ಮಾಡ್ತಾ ಇದ್ದೀವಿ. ಅದೇ ರೀತಿ ಇಲ್ಲಿ ಬೆಳೆದಂಥ ರೈತರು ಬೆವರು ಸುರಿಸಿ ಎಷ್ಟು ಲಕ್ಷ ಇಕ್ಕಿದ್ದೀರಾ ಇದಕ್ಕೆ?
ಟೋಟಲ್ ಬಂದು ಇದು ಬೋರ್ವೆಲ್ಲಿಂದ, ಕರೆಂಟಿಂದ, ಈ ಮತ್ತು ಈ ಲೇಬರ್ ಖರ್ಚು, ಡ್ರಿಪ್ಪಿಂದು, ಈ ಮತ್ತು ಈ ದಾರದ್ದು ಟೋಟಲ್ ಬಂದು ಹದಿನಾಲ್ಕರಿಂದ ಹದಿನೈದು ಲಕ್ಷ ಮುಗ್ದಿದೆ ಸರ್ ಇಲ್ಲಿ.
ಹ್ಞೂ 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 ಹ್ಞೂ. ಎಲ್ಲ ಬೋರ್ವೆಲ್ಲು ಎಲ್ಲ ಹಾಕ್ಸಿರೋದು.
ಹ್ಞೂ ಹೌದೌದು.
ಆ ಬೋರ್ವೆಲ್ದೊಂದು ಐದಾರು ಲಕ್ಷ ಅಂದ್ರೂ ಒಂದು ಎಂಟು ಲಕ್ಷ.
ಬೋರ್ವೆಲ್ದು ಎಂಟು ಲಕ್ಷ ಬಂದಿತ್ತು ಖರ್ಚು, ಎಂಟು ಲಕ್ಷ.
ಇವಾಗ ಇದು ಉಳುಮೆ ಮಾಡಿ ಗೇಮೆ ಮಾಡಿ ಕಡ್ಡಿ ಎಲ್ಲ ತಂದು
ಈ ಟೊಮಾಟೊ ಬೆಳೆಯೋಕ್ಕೆ ಅಂತಲೇ ಒಂದು ಏಳುವರೆಯಿಂದ ಎಂಟು ಲಕ್ಷ ದುಡ್ಡು ಮುಗ್ದಿದೆ.
ಹಾಂ ಹಾಂ.
ಹೌದು ಸರ್.
ಇವಾಗ ಎಂಟು ಲಕ್ಷ ನಿಮಗೆ ಬೆಳೆದಿದೆ.
ಲಾಸು
ಇವಾಗ ಎಷ್ಟು ಲಾಭ ಸಿಕ್ಕೈತೆ ಎಂಟು ಲಕ್ಷ?
ಎಲ್ಲಿ ಸರ್, ಎಲ್ಲ ಒಂದು ಐವತ್ತರಿಂದ ಅರವತ್ತು ಸಾವಿರ ಸಿಕ್ಕಿರ್ಬೋದು.
ಹ್ಞೂ, ನೋಡ್ದ, ಐವತ್ತು ಲಕ್ಷ ಸಿಕ್ಕಿದ್ ನೀವು ಬದುಕೋದು ಹೆಂಗೆ ರೈತರಿಗೆ?
ಹಾಂ, ಐವತ್ತು ಸಾವಿರ, ಲಕ್ಷ ಅಲ್ಲ, ಐವತ್ತು.
ಅದೇ ಐವತ್ತು ಸಾವಿರ ಸಿಕ್ಕೈತೆ.
ಹಾಂ
ಆ ಎಂಟು ಲಕ್ಷ ಬಂಡವಾಳ ಹಾಕಿ ಕಡ್ಡಿ ಎಲ್ಲ ನಿಲ್ಲಿಸಿ ಟೊಮೊಟೊ ಬೆಳೆದು ಇಷ್ಟೆಲ್ಲ ಮಾಡಿದ್ದೀರ ನಿಮಗೆ.
ಹ್ಞೂ ಬೋರ್ ಬೋರ್ವೆಲ್ಲಿಂದ ಹೋಗ್ಬಿಡ್ಲಿ ಸರ್, ಬೋರ್ವೆಲ್ಲಿಂದ ಏನು ಸಮಸ್ಯೆ ಇಲ್ಲ.
ಅದು ಬೋರ್ವೆಲ್ಲು ಕರೆಂಟು ಅದು ಹೋಗ್ಬಿಡ್ಲಿ,
ಬೋರ್ವೆಲ್ಲು ನಮಗೆ ಅದು ನಮ್ಮ ಸ್ವಂತ, ನಮಗೆ ಅನುಕೂಲ ಅದು.
ಅದು ನಿಮ್ಗೆ ಅನುಕೂಲದ್ದು.
ಈ ಟೊಮಾಟೊ ಬೆಳೆದಿರೋದೇನೆ ಲಾಸು, ಎಂಟು ಲಕ್ಷ ಮುಗ್ದಿದೆ.
ಇವಾಗ ಇಡೀ ಬೆಂಗಳೂರು ಕರ್ನಾಟಕದ ಜ ಐದಾರೆ ನಮ್ಮ ಕರ್ನಾಟಕದಲ್ಲಿ ಕನ್ನಡಿಗರು ಅಂತೇಳಿ ಬೆಳೆದು ಅವ್ರಿಗೆ ಸರ್ವರ್ ಮಾಡ್ತಾ ಇದ್ದೀರ.
ಮಾಡ್ತಾ ಇದ್ದೀವಿ.
ಯಾಕಂದರೆ ಅವರು ನೆಳ್ಳಲ್ಲಿ ಕೂಕೊಂಡು ಬೆಂಗಳೂರು ತುಮಕೂರು ಚೆನ್ನಾಗಿ ತಿಂತಾ ಇದ್ದಾರೆ.
ಹೌದು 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 ಹೌದು.
ನೀವು ಬೆವ್ರು ಸುರಿಸಿ ಬೆಳಗ್ಗೆ ಎದ್ರೆ ಚಳಿ ಎಂಬಲ್ಲ ಬಿಸಿಲು ಎಂಬಲ್ಲ ಗಡ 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 ನಡುಗ್ತಾ ಇದ್ದೀರಾ. ಅದಕ್ಕೋಸ್ಕರ ನೋಡಿ ಎಷ್ಟು ನಿಮಗೆ
ಹ್ಞೂ
ಲಾಸ್ ಇದೆ ಅನ್ನೋದು ನೀವೇ ಹೇಳಿ. ಏನನ ಈಗ
ನೋಡಿ ಸರ್, ಇದು ನಾಲ್ಕು ಟಮಾಟ ಹಾಕಿರೋ ಸಾಕು, ಆಪಲ್ಲ ಆಯ್ತು ಇದು.
ಹ್ಞೂ ನೋಡಿ ನೋಡಿ ಸ್ನೇಹಿತರೆ, ಆಪಲ್ ಆಗಿದೆ.
ಇದಕ್ಕಿಂತ ಸೈಜ್ ಇತ್ತು ಫಸ್ಟ್ನೇ ಫಸ್ಟ್ ಗ್ರೇಡು.
ಹ್ಞೂ ಒಟ್ಟಿಗೆ ಒಂದು ಆರು ಏಳು ಹಾಕಿರೋ ಒಂದು ಕೆ ಜಿ ಹಣ್ಣು ಬರೋದು.
ಹ್ಞೂ ಕೆ ಜಿ ಏನು ಬರ್ತತೆ.
ಹ್ಞೂ ನೋಡಿ, ಸಿದ್ದರಾಮಪ್ಪ, ಮುಖ್ಯಮಂತ್ರಿ ಸಿದ್ದರಾಮಪ್ಪ ಅವರೇ, ಈ ರೈತರ ಕಷ್ಟ ನೋಡಿ. ಈಗ ಮೈಸೂರು ಕಡೆ, ರಾಮನಗರ ಆ ಕಡೆ ಎಲ್ಲ ಹೋಗ್ತಾರೆ ರೈತರನ್ನ ವಿಚಾರ್ಸೋಕ್ಕೆ.
ಹೌದೌದು ಹೌದು.
ಇಲ್ಲಿಗೆ ಒಂದು ಸರಿ ನೀವು ಮಾತಾಡಿ.
ಬರಡು ಭೂಮಿ ಇದು ಸಿರಾ ತಾಲೂಕು.
ಹ್ಞೂ ಹ್ಞೂ
ಇದು ಇಷ್ಟೊಂದೆಲ್ಲ ಬಂಡವಾಳ ಹಾಕಿ ಐದು ಲಕ್ಷ, ಎಂಟು ಲಕ್ಷ, ಹತ್ತು ಹದಿನೈದು ಲಕ್ಷ ಮುಗಿಸಿದ್ದಾರೆ ನಮ್ಮ ರೈತರುಗಳೆಲ್ಲ.
ಹ್ಞೂ ಹ್ಞೂ ಇವಾಗ ಏನಾನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಉಪಮುಖ್ಯಮಂತ್ರಿ, ಮೈಸೂರು, ರಾಮನಗರ ಅತ್ತೆಲ್ಲ ಹೋಗ್ತಾರೆ ಹೊಲಗಳಲ್ಲಿ, ನಿಮ್ಮ ಕಡೆ ಬರಬೇಕಲ್ಲ ಅವರು.
ಹಿಂಗಾಗಿ ಹೌದೌದು ಹೌದು ಬರಲ್ಲ. ನಮ್ಮದೆಲ್ಲ ಇದು ಬರಡು ಭೂಮಿ ಸರ್ ಇದು.
ಹೌದು.
ಸಾವಿರ ಅಡಿ ಸಾವಿರದ ನೋಡು, ಪಕ್ಕದಲ್ಲೇ ಸಾವಿರದ ನೂರ ಎಂಬತ್ತು ಅಡಿಗೆ ಒಂದು ಮುಕ್ಕಾಲು ಇಂಚ್ ಬರ್ತೈತೆ ನೀರು.
ಹಾಂ ಹಾಂ
ಅದಕ್ಕೇನೆ ಸಿಂಗಲ್ ಎಚ್ ಪಿ ಮೋಟ್ರ್ ಬಿಟ್ಕೊಂಡಿದ್ದಾರೆ ಅವರು.
ಹ್ಞೂ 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 ನೋಡಿ.
ಇದ್ರಲ್ಲಿ ನೀರೇನೋ ಪರವಾಗಿಲ್ಲ ಆಗೈತೆ ನಮಗೆ.
ಹ್ಞೂ ಹ್ಞೂ ಇದು ಪೈರು ಹಾಕಿರಲ್ಲ ತಂದು ಎಷ್ಟು ದಿನಕ್ಕೆ ಈ ಫಸಲು ಬರುತ್ತೆ ಈ ಟೊಮಾಟೊ?
ಹ್ಞೂ ಸರ್, ಎರಡು ತಿಂಗಳ ಮೇಲೆ ಎಂಟು ವಾರ
ಎರಡು ಅರವತ್ತ ಅರವತ್ತು ಎಪ್ಪತ್ತು ದಿನಕ್ಕೆ ಫಸಲಿಗೆ ಬರುತ್ತಾ ಇದು?
ಫಸಲಿ ಬರುತ್ತೆ, ಹಣ್ಣು ಬಿಡಿಸ್ಬೋದು.
ಹ್ಞೂ ಹ್ಞೂ ಒಟ್ಟಿಗೆ ಎಪ್ಪತ್ತು ದಿವಸ.
ಹ್ಞೂ
ಹ್ಞೂ ಹ್ಞೂ ಆಮ್ಯಾಕಿಂದ ಕೊನೆ ಬಳ್ಳಿ ಹೊಲ್ಟಂಗೆಲ್ಲ ಕಟ್ ಕಟ್ಕೊಂಡು ಕಟ್ಕೊಂಡು ಮ್ಯಾಲೆ ಹೋಗಿ ಈ ಥರ ಫಸಲಿಗೆ ಬಂದು.
ಹಾಂ, ಮೂರು ಸರಿ ಸರ್ ದಾರ ಕಟ್ಸಿರೋದು.
ಹ್ಞೂ ಹ್ಞೂ ಮೂರು ಸರಿ.
ಒಂದು ಅಂದರೆ ಸ್ಟೆಪ್ ಬೈ ಸ್ಟೆಪ್ಪು ನೋಡಿ ಇಲ್ಲಿ ಈಗ ಇದೊಂದು ಸಲ, ಆಮೇಲೆ ಅದು ಬಂದುಬಿಟ್ಟು ಅದಾದಮೇಲೆ ಈಗ ಇದೊಂದು ಸರಿ, ಅದಾದಮೇಲೆ ಈಗ ಇಲ್ಲಿಗೆ
ಹ್ಞೂ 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 ಹಾಂ ಹಾಂ ಹ್ಞೂ ಹ್ಞೂ ಇದು ಒಟ್ಟಿಗೆ ಎಷ್ಟು ಎಕರೆ ಇದೆ ಈ ಟೊಮಾಟೊ?
ಎರಡು ಎಕರೆ ಸರ್.
ಎರಡು ಎಕರೆ.
ಹೌದು ಸರ್.
ಎರಡು ಎಕರೆಯಲ್ಲಿ ಇಷ್ಟು ದುಡ್ಡು ಅವಾಗ ಒಂದು.
ಎಂಟು ಲಕ್ಷ ಟೋಟಲಾಗಿ ಎಂಟು ಲಕ್ಷ ಮುಗಿದಿದೆ.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ಒಂದು ಐವತ್ತು ಸಾವಿರ ರೂಪಾಯಿ ನಮಗೆ ಈಗ ನಮ್ಮದು ಉಳಿತಾಯ ಅಂತ ಆಗಿದೆ ಅಷ್ಟೆ.
ಐವತ್ತು ಸಾವಿರ ಕೂಲಿ ಎಲ್ಲ ಕೊಟ್ಟು ಐವತ್ತು ಸಾವಿರನೂ ಸಿಗಲ್ಲ.
ಇಲ್ಲ ಸರ್, ಕೂಲಿ ಎಲ್ಲ ಅದನ್ನೆಲ್ಲ ಲೆಕ್ಕ ಹಾಕ್ಕೊಂಡ್ರು ನಾವು ಟೊಮೊಟೊ ಬಿಡಿಸೋಕೆ ಮನೆಗೆ ಹೋಗ್ಬೇಕಾಗುತ್ತೆ.
ಅಲ್ಲ, ಆ ಕೂಲಿಯವ್ರಿಗೆಲ್ಲ ಕೊಟ್ಟರು ನಿನ್ಗೊಂದು ಇಪ್ಪತ್ತರಿಂದ ಮೂವತ್ತು ಸಾವಿರ ಉಳಿಬೋದು.
ಇಪ್ಪ ಹದಿನೆಂಟರಿಂದ ಇಪ್ಪತ್ತು ಇಪ್ಪತ್ತೈದು ಸಾವಿರ ಉಳಿಬೋದು ಅಷ್ಟೆ.
ಹಾಂ, ರೈತರಿಗೂ ಕೊಡಬೇಕು, ಅವರು ಪಾಪ ಬಿಸಿಲಮ್ಮಲ್ಲ ಮಳೆ ಅಂದಂಗೆ ಬಂದು ಅವರು ಕಷ್ಟ ಬೀಳ್ತಾರಲ್ಲ.
ಹ್ಞೂ ಹೌದಲ್ವೇನು ಸರ್, ಅವರು ಬೆಳಿಗ್ಗೆ ಎಂಟೂವರೆಗೆ ಬಂದು ಸಾಯಂಕಾಲ ಆರು ಗಂಟೆ, ಸಂಜೆ ಆರು ಗಂಟೆವರೆಗೂ ಕೆಲಸ ಮಾಡ್ತಾರೆ. ಐನೂರು ಮುನ್ನೂರು ರೂಪಾಯಿ ಕೊಡಬೇಕಲ್ಲ.
ಹ್ಞೂ ಕೊಡಲೇಬೇಕು ಅಂದರೆ ಅವ್ರ ಹೊಟ್ಟೆನೂ ತುಂಬಬೇಕಲ್ಲ.
ಹ್ಞೂ ಹೌದು ಸರ್.
ಈಗ ಕೊಡಲಿಲ್ಲ ಅಂದರೆ ನಿಮ್ಮ ಟೊಮೆಟೊ ಇಲ್ಲೇ ಬಿದ್ದೋಗುತ್ತೆ ಬಿದ್ದೋಗುತ್ತೆ.
ಇಲ್ಲ ಬಿದ್ದು ಹೋಗ್ತೈತೆ. ಹ್ಞೂ ನಾವು ಹ್ಞೂ ಹೌದು.
ಹೋಗಪ್ಪ, ನೂರಕ್ಕೆ ಯಾರು ಬರ್ತಾರೆ, ಇನ್ನೂರಕ್ಕೆ ಯಾರು ಬರ್ತಾರೆ ಅಂದರೆ ಅವ್ರಿಗೂ ಅವ್ರಿಗೂ ಹೊಟ್ಟೆ ತುಂಬಬೇಕು, ನಿಮಗೂ ಬೆಂಬಲ ಬೆಲೆ ಸಿಗಬೇಕು.
ಹ್ಞೂ
ಅದಕ್ಕೆ ಡಿ ಕೆ ಶಿವಕುಮಾರ್ ಅವರೇ, ಉಪಮುಖ್ಯಮಂತ್ರಿಯವ್ರು ಸರ್, ಸಿದ್ದರಾಮಯ್ಯ ಸರ್ ಅವರೇ, ನೋಡಿ ಇಂಥ ರೈತರಿಗೆ ಏನೋ ಒಂದಿಷ್ಟು ಪರಿಹಾರವಾಗಿ ನೀವು ಕೊಡಬೇಕು ಅಂತೇಳಿ ನಾವು ಇವತ್ತು ಶಿರಾ ತಾಲೂಕಲ್ಲಿ ಬಂದು ವನಗಾನಹಳ್ಳಿ ಎಂಬ ಗ್ರಾಮದಲ್ಲಿ
ಒನ್ಗುಂಡಳ್ಳಿ ಗೊಲ್ರಟ್ಟಿ ಯಾದವ್, ಒನ್ಗುಂಡಳ್ಳಿ ಗೊಲ್ರಟ್ಟಿ ಯಾದವ್.
ಉತ್ತಮವಾದ ವನಗೊಂಡನಹಳ್ಳಿ ಹಾಂ ಹಾಂ ವನ್ಗು ವನಗೊಂಡನಹಳ್ಳಿ ಯಾದವ ವಂಶಸ್ಥರು ಕಾಡಗೊಲ್ಲರು ಅಂತಾರಲ್ಲ, ಅವರು ಬೆಳೆದಿದ್ದಾರೆ. ಅವ್ರಿಗೆ ಉತ್ತಮವಾದ ಬೆಲೆ ಇಲ್ವಂತೆ. ಏನನ ಆ ರೈತರಿಗೆ ನಿಮ್ಮ ಕಡೆಯಿಂದ ಒಂದು ಸಹಾಯ ಆಗಬೇಕು ಅಂತ ನಾವು ಕೇಳ್ತಾ ಇದ್ದೀವಿ, ಆ ರೈತರನ್ನು ಕೇಳ್ತಾ ಇದ್ದೀವಿ. ಬನ್ನಿ, ಹ್ಮ್. ನೀವು ಮಾತಾಡಿ ಅವ್ರನ್ನ, ಸಿದ್ದರಾಮಯ್ಯ ಸರ್ ಅವ್ರನ್ನ ಏನನ.
ಏನು ಹೇಳೋದು ಸರ್, ಹಿಂಗೆ ಬೇ ಹೊಸ ಭೂಮಿ ಬೋರ ಎರಡು ಎಕರೆ ಬೋರ್ವೆಲ್ ತೋಡಿಸಿ ಅದು current supply, motor pump, starter, cable ಅಂತ ಹೇಳಿ ಎಂಟು ಲಕ್ಷ ಮುಗ್ದೈತೆ.
ಹ್ಞೂ ಹ್ಞೂ ಹ್ಞೂ
ಅದ್ರ ಜೊತೆಗೆ ಟೊಮಾಟೊ ಬೆಳೆಯೋಕೆ ಅಂತ ಎಂಟು ಲಕ್ಷ ಮುಗ್ಸ್.
ಏನನ.